ನಮಸ್ಕಾರ ಎಲ್ಲರಿಗೂ. ಇವತ್ತು ನಾವು ಒಂದು ಸಣ್ಣ ಕಾಳಿನ ಬಗ್ಗೆ ಮಾತಾಡೋಣ. ಆದ್ರೆ ಅದರ ಶಕ್ತಿ ಮಾತ್ರ ದೊಡ್ಡದು. ಅದೇ ಮೋತ್ಕಾಳು. ಇದರ ಅದ್ಭುತ ಆರೋಗ್ಯ ಲಾಭಗಳು ಖಂಡಿತ ಆಶ್ಚರ್ಯ ತರಿಸ್ತವೆ. ನೋಡೋಕೆ ಇಷ್ಟು ಸಣ್ಣಕಿರೋ ಈ ಕಾಳಲ್ಲಿ ನಿಜವಾಗ್ಲೂ ಇಷ್ಟೆಲ್ಲ ಪವರ್ ಇದ್ಯಾ? ಹೌದು, ಖಂಡಿತ ಇದೆ. ಬನ್ನಿ, ಈ ಕಾಳು ನಮ್ಮ ಆರೋಗ್ಯಕ್ಕೆ ಹೇಗೆಲ್ಲ ಸಹಾಯ ಮಾಡುತ್ತೆ ಅಂತ ಪೂರ್ತಿಯಾಗಿ ತಿಳ್ಕೊಳ್ಳೋಣ. ಮೊದಲನೇದಾಗಿ ಶಕ್ತಿ ಮತ್ತೆ ಸದೃಢತೆ. ಅಂದ್ರೆ ನಮ್ಮ ದೇಹಕ್ಕೆ ಒಂದು ಗಟ್ಟಿ ಮುಟ್ಟಾದ ಅಡಿಪಾಯವನ್ನ ಈ ಕಾಳು ಹೇಗೆ ಕೊಡುತ್ತೆ ಅಂತ ನೋಡೋಣ. ನೋಡಿ, ಸದೃಢವಾದ ಶರೀರಕ್ಕೆ ಮೂರು ಮುಖ್ಯವಾದ ಹೆಜ್ಜೆಗಳಿವೆ. ಮೊದಲನೇದಾಗಿ ಇದು ಸ್ನಾಯುಗಳ ಬೆಳವಣಿಗೆಗೆ ಸಪೋರ್ಟ್ ಮಾಡುತ್ತೆ. ಎರಡನೇದಾಗಿ ಎಲುಬುಗಳಿಗೆ ಬೇಕಾದ ಬಲ ಕೊಡುತ್ತೆ. ಕೊನೆಯದಾಗಿ ರಕ್ತಹೀನತೆ ಬರದ ಹಾಗೆ ತಡೆಯುತ್ತೆ. ಈ ಮೂರು ಸೇರಿದಾಗ ನಮ್ಮ ಶರೀರ ಸಹಜವಾಗಿಯೇ ಬಲಶಾಲಿಯಾಗುತ್ತೆ. ಹಾಗಿದ್ರೆ ಈ ಎಲ್ಲ ಲಾಭಗಳು ಸಿಗೋಕೆ ಕಾರಣ ಏನು ಅಂದ್ರೆ, ಈ ಮೋತ್ಕಾಳಿದೆಯಲ್ಲ, ಇದು ಪ್ರೋಟೀನ್, ಕ್ಯಾಲ್ಶಿಯಂ ಮತ್ತೆ ಕಬ್ಬಿಣಾಂಶದ ಒಂದು ಅದ್ಭುತ ಸಂಗಮ. ಈ ಮೂರು ಪೋಷಕಾಂಶಗಳು ಒಟ್ಟಿಗೆ ಸಿಗೋದ್ರಿಂದನೇ ನಮ್ಮ ದೇಹಕ್ಕೆ ಅಷ್ಟೆಲ್ಲ ಶಕ್ತಿ ಸಿಗೋದು. ಸರಿ, ಶಕ್ತಿ ಆಯ್ತು. ಈಗ ನಮ್ಮ ದೇಹದ ಒಳಗಿನ ಸಿಸ್ಟಮ್ ಬಗ್ಗೆ ಮಾತಾಡೋಣ. ಅಂದ್ರೆ ಜೀರ್ಣಕ್ರಿಯೆ ಮತ್ತೆ ನಿಯಂತ್ರಣ. ಸಾಮಾನ್ಯವಾಗಿ ಕಾಡುವ ಕೆಲವು ಸಮಸ್ಯೆಗಳಿಗೆ ಮೋತ್ಕಾಳು ಹೇಗೆ ಪರಿಹಾರ ಕೊಡುತ್ತೆ ಅಂತ ನೋಡಿ. ಉದಾಹರಣೆಗೆ ಕಬ್ಜ ಅಥವಾ ಮಲಬದ್ಧತೆ ಸಮಸ್ಯೆ ಇದ್ರೆ ಇದರಲ್ಲಿರೋ ಅಧಿಕ ಫೈಬರ್ ಅದಕ್ಕೆ ಸಹಾಯ ಮಾಡುತ್ತೆ. ಪದೇ ಪದೇ ಹಸಿವಾಗ್ತಾ ಇದ್ರೆ ಸ್ವಲ್ಪ ತಿಂದ್ರೂ ಹೊಟ್ಟೆ ತುಂಬಿದ ಹಾಗೆ ಆಗೋದ್ರಿಂದ ಅದು ಕಂಟ್ರೋಲ್ ಆಗುತ್ತೆ. ಅಷ್ಟೇ ಅಲ್ಲ, ರಕ್ತದಲ್ಲಿ ಸಕ್ಕರೆ ಮಟ್ಟ ಇದ್ದಕ್ಕಿದ್ದಾಗೆ ಏರಿಳಿತ ಆಗೋದನ್ನ ಇದು ತಡೆಯುತ್ತೆ. ಅದಕ್ಕೆ ನೋಡಿ, ಡಯಾಬಿಟೀಸ್ ಇರೋರಿಗೆ ಇದು ತುಂಬಾನೇ ಉಪಯುಕ್ತ ಅಂತ ಹೇಳ್ತಾರೆ. ಯಾಕಂದ್ರೆ ಬ್ಲಡ್ ಶುಗರ್ ಲೆವೆಲ್ಸ್ನ ನಿಯಂತ್ರಣದಲ್ಲಿಡೋ ಗುಣ ಇದಕ್ಕಿದೆ. ಹಾಗಾದ್ರೆ ನಮ್ಮ ಚರ್ಚೆಯ ಕೊನೆಯ ಭಾಗಕ್ಕೆ ಬಂದ್ವಿ, ರಕ್ಷಣೆ ಮತ್ತೆ ಆರೋಗ್ಯ. ನಿಜ ಹೇಳ್ಬೇಕಂದ್ರೆ ಮೋತ್ಕಾಳು ನಮ್ಮ ದೀರ್ಘಕಾಲದ ಆರೋಗ್ಯಕ್ಕೆ ಒಂದು ರಕ್ಷಣಾ ಕವಚದ ಹಾಗೆ ಕೆಲಸ ಮಾಡುತ್ತೆ. ಅದು ಹೇಗೆ ಅಂತ ನೋಡೋಣ ಬನ್ನಿ. ಇಲ್ಲಿ 7 ರೀತಿಯ ರಕ್ಷಣೆ ಸಿಗುತ್ತೆ. ಒಂದು ಕಡೆ ದೇಹದಲ್ಲಿರೋ ಕೆಟ್ಟ ಕೊಲೆಸ್ಟ್ರಾಲನ್ನ ಕಡಿಮೆ ಮಾಡಿ ಹೃದಯದ ಆರೋಗ್ಯವನ್ನ ಕಾಪಾಡುತ್ತೆ. ಅದೇ ಸಮಯದಲ್ಲಿ ಇನ್ನೊಂದು ಕಡೆ ನಮ್ಮ ದೇಹದ ರೋಗ ನಿರೋಧಕ ಶಕ್ತಿಯನ್ನ ಹೆಚ್ಚಿಸಿ ಸಣ್ಣ ಪುಟ್ಟ ಕಾಯಿಲೆಗಳಿಂದ ನಮ್ಮನ್ನ ದೂರ ಇಡುತ್ತೆ. ಓಕೆ, ಹಾಗಿದ್ರೆ ಇಷ್ಟೊತ್ತು ನಾವು ಮಾತಾಡಿದೆಲ್ಲ ಪ್ರಮುಖ ಲಾಭಗಳನ್ನ ಒಮ್ಮೆ ಗ್ಲಾನ್ಸ್ ಮಾಡೋಣ. ಹಾಗಿದ್ರೆ ಮೋತ್ಕಾಳಿನ 8 ಪ್ರಮುಖ ಲಾಭಗಳನ್ನ ಒಮ್ಮೆ ನೆನ್ಪು ಮಾಡ್ಕೊಳ್ಳೋಣ. ಸ್ನಾಯುಗಳ ಬೆಳವಣಿಗೆ, ಜೀರ್ಣಕ್ರಿಯೆ ಸುಧಾರಣೆ, ತೂಕ ನಿಯಂತ್ರಣ, ಸಕ್ಕರೆ ನಿಯಂತ್ರಣ, ಹೃದಯದ ಆರೋಗ್ಯ, ಎಲುಬುಗಳ ಬಲ, ರಕ್ತಹೀನತೆ ತಡೆ ಮತ್ತು ಕೊನೆಯದಾಗಿ ರೋಗನಿರೋಧಕ ಶಕ್ತಿ. ವಾವ್, ನಿಜವಾಗ್ಲೂ ಇದೊಂದು ಕಂಪ್ಲೀಟ್ ಹೆಲ್ತ್ ಪ್ಯಾಕೇಜ್ ಅಲ್ವಾ? ಇಷ್ಟೆಲ್ಲ ಅದ್ಭುತ ಲಾಭಗಳನ್ನ ತಿಳಿದ ಮೇಲೆ ಒಂದು ಯೋಚನೆ ಬರುತ್ತೆ. ನಮ್ಮ ಆರೋಗ್ಯದ ಲಿಸ್ಟ್ನಲ್ಲಿ, ನಮ್ಮ ದೈನಂದಿನ ಡಯಟ್ನಲ್ಲಿ ಈ ಸಣ್ಣ ಕಾಳಿಗೆ ಒಂದು